ಸಾಕಲಾರದೆ ಏಕೆ ಎನ್ನನ್ನು ತಪ್ಪಿಸಿದೆ. ಮಹಾಭೀಮಂದಮನ ವಿಚಿಂತ್ಯ ಬಹುಧ ಯಾಮೀಚಿರಂ ಯಾತನ ನೈವಾಮಿತ್ರ ಭವಂತ ಪಾದಯುವ ಸ್ವಾಮಿ ನಮೋ ಶ್ರೀಧರ. ಅವಶ್ಯಂ ವ್ಯಪನೀಯ ಭಕ್ತಿ ಸುಲಭಂ ಧ್ಯಾಯಸ್ವ ನಾರಾಯಣಂ ದಿವಿ ವಾ ಭುವಿ ವಾ ಮಮಾಸ್ತು ವಾಸ ನರಕೇ ವಾ ನರಕಾಂತರೋಪಕಾಂ ಅವಧೀರೀತ ಶಾರದಾರವಿಂದೌ ಚರಣೌ ತೇ ಮರಣೇ ಚಿಂತಯಾಮಿ. ಆಕಾಶದಲ್ಲಿ ಪ್ರಾರ್ಥನೆ ಮಾಡ್ತಾನೆ, ನನ್ನ ಸ್ವೀಕಾರ ಮಾಡು ರಾಮ. ಕೆಳಗೆ ಸ್ವಲ್ಪ ಸಂಕೋಚ ಮಾಡ್ತಾನಂತೆ. ಕಪಿಗಳೆಲ್ಲ ಕ್ರೂರ ದೃಷ್ಟಿ, ಸಂಶಯ ದೃಷ್ಟಿ ನೋಡ್ತಾರೆ. ದೂರದಲ್ಲಿ ನೋಡ್ತಾನೆ, ಯಾಕೆ ನಾನು ಅಪರಾಧಿಯೇ? ನನ್ನ ಅಣ್ಣನ ಬಿಟ್ಟು ನಾನು ಬಂದಿದ್ದೀನಲ್ಲ, ನಾನು ಬಂದು ದ್ರೋಹಿ ಅಲ್ವೇ? ಅಲ್ಲ. ಯಾಕೆ ಗೊತ್ತಾ? ಅಲ್ಲಿ ಎಲ್ಲರೂ ಕೇಳ್ತಾನೆ, ಏನಪ್ಪ ರಾವಣೇಂದ್ರ, ಏನಪ್ಪ ರಾವಣೇಂದ್ರ, ನೀನ ಜಾನಕಿಯನ್ನ ಕಾಣದಂತೆ ಕದು ತಡ ತೋರಿದೆ. ತನ್ನ ಕಾಲು ನೋಡಿದ್ದಾನೆ. ನಾನು ಯಾರು ಅಂತ ಗೊತ್ತಿಲ್ವಾ ರಾವಣ? ನೀನು ಯಾರು ನನಗೆ ಗೊತ್ತು. ನಾನು ಬಾಲಕನಿದ್ದಾಗ ನನ್ನ ತೊಟ್ಟಿಲು ತೂಗಿದವ ನೀನು, ನೀನು ಹುಳ. ಪರಾಕ್ರಮ ಹೇಳ್ತಾ, ನಾನಿಟ್ಟ ಒಂದು ಹೆಜ್ಜೆ ನೀನು ಕಿತ್ತು ತೆಗೆದರೆ ನನ್ನನ್ನು ಜಯಿಸಿದೆ ಎಂಬುದಾಗಿ ಹೇಳ್ತಾನೆ. ಅಂಗದ ಬಲವಾದ ಹೆಜ್ಜೆಯನ್ನ ಆ ಸ್ಥಾನದಲ್ಲಿರ್ತಾನೆ. ಸೇವಕರಿಗೆ ಕೊಡಬೇಕಾದ ತೋರಿಸಲಿಲ್ಲ ಗೌರವವನ್ನು, ತನ್ನ ಬಾಲವನ್ನೇ ಸುತ್ತಿ ಕುಳಿತುಕೊಳ್ತಾನೆ. ಎಲ್ಲರೂ ಸೋತಿರುವಾಗ ರಾವಣನೊಂದು ಕಾಲಿಗೆ ಕೈ ಹಾಕುವಾಗ ತಕ್ಷಣ ಹಿಡ್ಕೊಂಡು ತಪ್ಪಿಸಿದ. ನನ್ನ ಕಾಲು ಹಿಡಿಬೇಡ, ರಾಮನ ಕಾಲಿಗೆ ಬದುಕಿ. ಭಾವನ್ನ ಧ್ವಂಸ ಮಾಡ್ತಾ ಮಾಡ್ತಾ ಇರುವಾಗಲೇ ಅತಿಕಾಯ ಪ್ರವೇಶ ಆಗ್ತದೆ. ನಾನೆಲ್ಲ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ. ಅದು ಯುದ್ಧದ ವಿವರಣೆ ವಿಶೇಷ ಅವಶ್ಯಕತೆ ಇರುವುದಿಲ್ಲ. ರಾಮಾಯಣದಲ್ಲಿ ಅತಿಕಾಯ ಅವನು ರಾಕ್ಷಸನಾದರೂ ಅವನಿಗೆ ಒಂದು ಸಾಧು ಸ್ವಭಾವವಿತ್ತು. ಅವನು ರಾಮ ಯಾರು ತಿಳ್ಕೊಂಡಿದ್ದ, ತನ್ನ ತಂದೆ ಹೇಳ್ತಾನೆ, ಅಪ್ಪ ನೀನು ಮಾತಾಡಿ ತಪ್ಪು, ನೀನೀಗ ರಾಮನಿಗೆ ಶರಣಾಗಿ ಸೀತೆಯನ್ನು ಒಪ್ಪಿಸಿ ಲಂಕೆ ಉಳಿಸು ಎಂದು ಹೇಳಲು ಕೂಡ ಕೇಳಲಿಲ್ಲ. ಆಗ ಅತಿಕಾಯ ಹೇಳ್ತಾನೆ, ನನಗೆ ಗೊತ್ತು ರಾಮ ಯಾರು ಎಂಬುದಾಗಿ. ಅವನು ಹೊರಟು ನಿಂತಿದ್ದಾನೆ ಯುದ್ಧಕ್ಕೆ. ಯಾರಿಗೆ ಮೋಕ್ಷ ಸಾಮ್ರಾಜ್ಯ ಬೇಕು ಬನ್ನಿ ನನ್ನ ಜೊತೆ ಯುದ್ಧಕ್ಕೆ ಅಂತ ಹೇಳ್ತಾನೆ. ಇದ್ದಾಳೆ, ಕೇಳಿಲ್ಲ. ಆಗಲೂ ಮೊದಲನೇ ದಿನ ಯುದ್ಧದಲ್ಲಿ ರಾವಣ ಪೆಟ್ಟು ತಿಂದು ಹಿಂದಕ್ಕೆ ಹೋಗ್ತಾನೆ. ಕೊನೆಗೆ ಕುಂಭಕರ್ಣನ ಎಬ್ಬಿಸ್ತಾನೆ. ರಾಮಾಯಣದಲ್ಲಿ ವಿಶೇಷವಾದ ಪಾತ್ರ ಕುಂಭಕರ್ಣ. ಅವನು ರಾಕ್ಷಸನಾದರೂ ಅವನಲ್ಲಿ ಜ್ಞಾನ ಇತ್ತು. ನಾವೆಲ್ಲರೂ ಹಾಗೆ ಒಮ್ಮೊಮ್ಮೆ ನಮ್ಮಲ್ಲಿ ದುಷ್ಟ ಸ್ವಭಾವ ಜಾಗೃತಿ ಆಗಿದೆ, ಅದು ಶಾಶ್ವತವಲ್ಲ.
ಮಂಡೋದರಿ ಹೇಳ್ತಾಳೆ, ಇಂದ್ರಿಯಾಣಿ ಪರಾಜಿತ್ವ. ನಾನು ಗೆದ್ದಿದ್ದೀನಿ ಇಂದ್ರಿಯ ಬಲಾತ್ಕಾರವಾಗಿ. ಬಲಾತ್ಕಾರ ಗೆದ್ದ ಕಾರಣದಿಂದಲೇ ಆ ಇಂದ್ರಿಯಗಳು ನಿಮ್ಮ ಮೇಲೆ ದ್ವೇಷ ತೀರಿಸಿಕೊಳ್ತಾ ಇದ್ದಾವೆ. ಅದಕ್ಕಾಗಿ DVಜಿಯವರು ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ನಮ್ಮ ಮನಸ್ಸನ್ನ ಆಳುವುದು ಅಂತಾರೆ, ಮನವನ್ನಾಳುವುದು ಹಠದ ಮಗುವನಾಳುವ ನಯದಿ ಇನಿಕಿಂತು ಸವಿಕತೆ ಸವಿ ಉಣಿಸುಗಳಿಂದ ಬರಿಗೂಗು ಪಡಿತಗಳು ಹಿಡಿಸವು ಇನಿಕಿಪ್ಪು ಮನಸ್ಸಿರವು ಮಂಕುತಿಮ್ಮ. ಆ ಮನಸ್ಸನ್ನ ನಾವು ಸಂಸ್ಕಾರ ತಿದ್ದುಕೊಳ್ಬೇಕು. ಮನಸ್ಸಸ್ತ್ರವನ್ನ, ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡ್ತಾನೆ ಶಕ್ಯಾಯುಧವನ್ನ ವಿಭೀಷಣನ ಮೇಲೆ. ಓಡೋಡಿ ಬಂದು ಲಕ್ಷ್ಮಣನ ಸ್ವೀಕಾರ ಮಾಡ್ತಾನೆ. ಭಗವಂತ ಭಕ್ತರ ಕಷ್ಟವನ್ನು ತಾನು ಸ್ವೀಕಾರ ಮಾಡ್ತಾನೆ. ಆದ್ರೆ ನಾವು ಭಕ್ತ ಹೌದು ಅಲ್ಲೋ ಅದು ನಾವೇ ತಿಳಿದು ನೋಡ್ಬೇಕು. ನಿರ್ಣಯ ಮಾಡಿದ ರಾಮ ನಾಭಿಗೆ ಬಾಣ ಹೊಡಿತಾನೆ. ಇಡೀ ಲಂಕೆ ಮಹಾ ಮೇಧಾವಿ ದಶಕಂಠ ರಾವಣ ಕುಸಿದು ಬಿದ್ದಿದ್ದಾನೆ. ಅಂತ್ಯಕ್ರಿಯೆ ಮಾಡಬೇಕು. ಸುಗ್ರೀವ ಹೇಳ್ತಾನೆ, ರಾಮ ಹೇಳ್ತಾನೆ, ನಿನ್ನ ಅಣ್ಣನಿಗೆ ಅಂತ್ಯಕ್ರಿಯೆ ಮಾಡು. ವಿಭೀಷಣ ಒಪ್ಪೋದಿಲ್ಲ, ಇವ ರಾಕ್ಷಸ, ಹಾಗಾಗಿ ನಾನು ಇವನಿಗೆ ಅಂತ್ಯಕ್ರಿಯೆ ಮಾಡೋದಿಲ್ಲ ಅಂತಂದು ಶಪಥ ಮಾಡ್ತಾನೆ. ಅಲ್ಲಿ ರಾಮ ದೊಡ್ಡ ಆದರ್ಶ ಕೊಡ್ತಾನೆ, ಮರಣಂತಾನಿ ವೈರಾಣಿ. ಒಂದು ವೇಳೆ ನೀನು ಅವನಿಗೆ ಅಂತ್ಯಕ್ರಿಯೆ ಮಾಡದೇ ಇದ್ರೆ ನಾನು ಮಾಡ್ತೇನೆ ಅವನ ಅಂತ್ಯಕ್ರಿಯೆಯನ್ನ. ಆವಾಗ ದ್ವೇಷ ಆಗಿರೋದು, ರಾಕ್ಷಸನಾಗಿರೋದು, ಈಗ ನಿನಗೆ ಹೇಗೆ ಅಣ್ಣನೋ ನನಗೂ ಅಣ್ಣ. ಇದು ರಾಮಾಯಣದ ಆದರ್ಶ, ಇದು ಭಾರತದ ಆದರ್ಶ. ರಾಮನ ಬೈಬೇಕಿತ್ತಲ್ಲೇ, ರಾಮನ ಕಂಡು ಕೊಂಡಾಡ್ತಾಳೆ. ಕೋದಂಡ ರಾಮ ಪಾಹಿ ಕೋದಂಡ ರಾಮ, ಪಟ್ಟಾಭಿರಾಮ ಪಾಹಿ ಪಟ್ಟಾಭಿರಾಮ, ಕೋದಂಡ ರಾಮ ಪಾಹಿ ಕೋದಂಡ ರಾಮ, ದಶರಥ ಸುತ ಪ್ರಭು ರಾಜ ರಾಮ, ಹನುಮ ಸೇವಿತ ಸೀತಾರಾಮ, ಕೋದಂಡ ರಾಮ ಪಾಹಿ ಕೋದಂಡ ರಾಮ, ಪಟ್ಟಾಭಿರಾಮ ಪಾಹಿ ಪಟ್ಟಾಭಿರಾಮ, ಅಲ್ಲಿ ವಿಭೀಷಣ ಹೇಳ್ತಾನೆ, ಹನುಮ ರಾವಣನ ಕೊಂದ ಸುದ್ದಿಯನ್ನು ಸೀತೆ ಮುಡಿಸ್ತಾನೆ. ಸೀತೆ ಹೇಗಿದ್ದರೂ ಕರ್ಕೊಂಡು ಬಾ. ಸೀತಾಮಾತೆಯನ್ನ ಶೃಂಗಾರ ಮಾಡಿಕೊಂಡು ರಾವಣನ ಮುಂದೆ ತಂದು ನಿಲ್ಲಿಸ್ತಾನೆ. ರಾವಣ ಹೇಳ್ತಾನಲ್ಲಿ, ತಲೆ ತಗ್ಗಿಸಿ ನಿಂತಿದ್ದಾನೆ, ಸೀತೆಯನ್ನು ನೋಡಲಿಲ್ಲ. ದೈವ ಸಂಪಾದಿತ ದೋಷೋ ಮನುಷ್ಯನ ಅದ್ಯಮೇ ಪೌರುಷಂ ದೃಷ್ಟ ಮಧ್ಯಮೇ ಸಕಲ ಶ್ರಮ ಅದ್ಯ ತೀರ್ಥ ಪ್ರತಿಜ್ಞೋಹಂ ಪ್ರಭವ ಮಧ್ಯ ಚಾತ್ಮನಃ. ಸೀತಾ, ನನ್ನ ಪ್ರಾರಬ್ಧ ಕರ್ಮವನ್ನು ಪುರುಷ ಪ್ರಯತ್ನದಿಂದ ಗೆದ್ದಿದ್ದೇನೆ. ಹತ್ತು ದಿಕ್ಕು ತೆರೆಕೊಂಡಿದೆ, ಬೇಕಾಗುದು. ಯಾವ ಸೀತೆಗಾಗಿ ಹಗಲು ರಾತ್ರಿಯನ್ನು ಪರಿತಪಿಸ್ತಾ ಇದ್ದಾನೆ ರಾಮಚಂದ್ರ, ಅದೇ ಸೀತೆ ಎದುರುಗಡೆ ಬಂದಾಗ ಕಠೋರವಾಗಿ ನಡ್ಕೊಂಡಿಲ್ಲ. ಲಕ್ಷ್ಮಿ ಕಾಣ್ತದೆ, ಇವನ ಅಣ್ಣನೇ ಅಲ್ಲವೇ? ಚಂಚಲವಾದ ನೀರನ್ನು ನೋಡಿದಾಗ ಹಿಡಲಿಕ್ಕೆ ಜೀವನಕ್ಕೆ ಒಂದು ಚೌಕಟ್ಟು ಹಾಕೊಂಡಿದ್ದ. ಸೀತಾಮಾತೆ ಪ್ರಾರ್ಥನೆ ಮಾಡ್ತಾಳೆ. ಮನದಿ ತಿಳಿದು ನೋಡೋ ನೀನು. ನಾನು ಮಾನಿನಿ ಅಲ್ಲವೇ? ಮನದಿ ತಿಳಿದು ನೋಡೋ ನೀನು. ರಾಮ, ನಿನ್ನನ್ನು ಬಿಟ್ಟು ನಾನು ಬೇರೊಬ್ಬನನ್ನು ವರಿಸಿದ್ದು ಹೋದರೆ ಅಗ್ನಿಯನ್ನು ಸುಡಲಿ. ಲಕ್ಷ್ಮಣ, ಅಗ್ನಿ ಸಿದ್ಧಪಡಿಸು. ಅಲ್ಲಿ ವಾಲ್ಮೀಕಿ ಮಹರ್ಷಿಗಳು ಹೇಳ್ತಾರೆ, ದೀರ್ಘ ಶ್ವಸನ. ರಾಮ ದೀರ್ಘವಾಗಿ ಉಸಿರು ತಗೊಂಡು ಬಿಟ್ಟನಂತೆ. ನಮ್ಮೆಲ್ಲರ ಜೀವನದಲ್ಲೂ ಈ ಘಟನೆ ನಡೀತದೆ. ನೀವು ಸಾಮಾನ್ಯ ಅಲ್ಲ, ನೀ ದೇವರು ಅಲ್ಲ. ರಾಮ ಹೇಳ್ತಾನೆ, ಯುದ್ಧಕಾಂಡದಲ್ಲಿ ಓದ್ ನೋಡಿ, ಆತ್ಮಾನಂ ಮಾನುಷಂ ಮನ್ಯೆ ರಾಮಂ ದಶರಥಾತ್ಮಜ. ಶುದ್ಧವಾಗಿ ಬಂದರು, ಅಗ್ನಿ ಸುಡಲಿಲ್ಲ. ಮೇಲ್ನೋಟಕ್ಕಿದು, ಒಳನೋಟಕ್ಕೆ ಅರಣ್ಯಕಾಂಡದಲ್ಲಿ ಲಕ್ಷ್ಮಣ ಹೊರಗೆ ಹೋದಾಗ ತುಳಸಿ ರಾಮಾಯಣ ಪ್ರಕಾರ ವೇದವತಿ ಸೀತಾ ರೂಪದಿಂದ ಪ್ರಕಟಳಾಗಿ ನಿಜ ಸೀತೆಯನ್ನು ಅಗ್ನಿಯಲ್ಲಿಟ್ಟು ರಾಮ ಈ ಅಗ್ನಿಯನ್ನು ವೇದ ಮಾತೆಯ ಸೀತಾ ರೂಪದಿಂದ ಆ ವೇದ ಮಾತೆಯನ್ನ ಸೀತೆ ತಿಳ್ಕೊಂಡು ಅಗ್ನಿ ಪರೀಕ್ಷೆ ಮಾಡಿಸಿ ಅಗ್ನಿಯಿಂದ ಪುನಃ ರಾಮ ನಿಜ ಸೀತೆಯನ್ನು ಸ್ವೀಕಾರ ಮಾಡ್ತಾನೆ. ಮೇದಿನಿಗೆ ನಿಂತಿರುಗಿ ಭಾರದಿರೆ ಛೇದಿಸುವೆ ಈ ತುಂಡು. ತ್ವರೆ ಮಾಡು, ತ್ವರೆ ಮಾಡು ವಿಭೀಷಣ, ಈಗ ನೀನು ರಾಜನಾಗಿದ್ದಿ, ಒಂದು ಮಾತು ಹೇಳ್ತೇನೆ, ನನ್ನ ಜೊತೆ ಶೀಘ್ರ ಹೋಗಬೇಕಾಗಿದೆ, ಪುಷ್ಪಕ ವಿಮಾನವನ್ನು ಕೊಡು.
ಇದೇ ರಾಮಚಂದ್ರ ಅಯೋಧ್ಯಾಕಾಂಡದಲ್ಲಿ ಗುಹ ಸಕಲ ಸಂಪತ್ತನ್ನೆಲ್ಲ, ಏನೇ ವಸ್ತು ತಂದಿಟ್ಟು, ಫಲಹಾರ ತಂದಿಟ್ಟು ಸ್ವೀಕಾರ ಮಾಡಿಲ್ಲ. ಈಗ ಸ್ವೀಕಾರ ಮಾಡಿದ್ನಲ್ಲ, ರಾಮ ಧರ್ಮಭ್ರಷ್ಟ ಅಲ್ವೇ? ಆಪದ್ಧರ್ಮ, ಆಪದ್ಧರ್ಮದಲ್ಲಿ ಮಾಡಿದ್ರೆ ತಪ್ಪಿಲ್ಲ. ಕೇಳಿದ್ರೆ ಜನ ಹತ್ತಿರ ವಿಸ್ತಾರ ಆಗ್ತಾ ಇತ್ತು. ಕಪಿಗಳೆಲ್ಲ ಹೊತ್ತುಕೊಂಡಿದ್ದಾರೆ, ಸುಗ್ರೀವ ಭರತ ಎಲ್ಲ ಸೇರಿಕೊಂಡಿದೆ, ಆ ಹಾರ್ತಾ ಇದೆ. ಅಲ್ಲಿ ರಾಮ ಮಾತಾಡಬೇಕು ಸೀತೆ ಹತ್ರ. ನಮ್ಮ ಚಪಲತನ ಇಲ್ಲ, ಅದು ಗಂಭೀರ. ಇದನ್ನ ಮುದ್ದಣ್ಣ ಕವಿ ರಾಮಾಷ್ಟಮಿ ವರ್ಣನೆ ಮಾಡ್ತಾನೆ. ಸೀತೆ ಹತ್ರ ಮಾತಾಡಬೇಕು, ಮಾತಾಡಬೇಕು, ಕಪಿಗಳ ಸಂದೇಶ ಗೊತ್ತಿರಬಾರದು. ಕಂಬು ಕಂಧರೆ ಶಂಕವಿರುವ ನೋಡೆ, ಕಂಬು ಕಂಠ ಈಗ ಹೇಳ್ಬೇಕಲ್ಲ, ಏನ್ ಹೇಳಿರ್ಬೋದು? ಏನ್ ಹೇಳಿ ಗೊತ್ತೇ? ರಾಮ ಬಂದ, ಬರ್ತಾನೆ ಅಂತ ಹೇಳಿಲ್ಲ, ಬಂದ ಅಂತ ಹೇಳಿದ. ಎಲ್ಲಿ ನೋಡುವಾಗ ರಾಮನ ಆಗಮನ ಆಗ್ತಾ ಇದೆ. ದಯಮಾಡು ರಂಗ, ದಯಮಾಡು, ದಯಮಾಡು, ದಯಮಾಡು ನಿನ್ನ ದಾಸನು ನಾನೆಂದು ದಯಮಾಡು ನಿನ್ನ ದಯಮಾಡು ದಯಮಾಡು ಹೇಳುತ್ತಿರುವಂತೆ ಸಕಲ ಕಪಿ ಸಮೂಹ ಸಮೇತನಾಗಿ ರಾಮ ಅಯೋಧ್ಯೆ ನಂದಿ ಗ್ರಾಮಕ್ಕೆ ಬಂದುಳಿದ. ಅವನು ಮುಂದೆ ಬರುವ ಮೊದಲೇ ಆ ಭರತನೇ ಆ ಪಾದುಕೆಯನ್ನು ಹೊತ್ತುಕೊಂಡು ಓಡೋಡಿ ಓಡೋಡಿ ಓಡಿ ಬಂದು ಭಗವಂತನ ಪ್ರಸಾದವೇ ಹರಿಯೂರಿದ ಹೂವ ಹರಿವಾಣದಲ್ಲಿ ಇಟ್ಟು. ಇದು ನಿಜವಾದ ಪಟ್ಟಾಭಿಷೇಕ. ಪಟ್ಟಾಭಿಷೇಕ ಆಗಿದೆಯಲ್ಲ, ಒಬ್ಬೊಬ್ಬರಿಗೆ ಉದ್ಯೋಗ ಕೊಡಬೇಕಲ್ಲ, ಎಲ್ಲರಿಗೂ ಒಂದೊಂದು ಉದ್ಯೋಗ ಕೊಡ್ತಾನೆ. ಹನುಮಂತನಿಗೆ ಉದ್ಯೋಗ ಇಲ್ಲ. ಹನುಮಂತನಿಗೆ ಬೇಸರ ಆಗ್ತದೆ. ರಾಮ, ಏನಾದರೂ ಉದ್ಯೋಗ ಕೊಡಬೇಕಪ್ಪ. ಇಲ್ಲ, ಕೊಡುವಾಗಿಲ್ಲ. ಯಾಕೆ? ಲಂಕೆಗೆ ಹೋಗಿ ಇಷ್ಟೊತ್ತಿಗೆ ಸೇವೆ ಮಾಡ್ಕೊಂಡು ಬಂದಿದ್ಯಲ್ಲ, ನೀ ಸ್ವಲ್ಪ ವಿಶ್ರಾಂತಿ ಪಡೆಯುವ. ಕಪಿಗಳಿಗೆ ವಿಶ್ರಾಂತಿ ಇಲ್ಲ, ಚಪಲ ಚಿತ್ತದವ. ಆ ಮನಸ್ಸು ನಿಲ್ಬೇಕಾದ್ರೆ ಕೆಲಸ ಬೇಡವೇ? ಅಲ್ಲಿ ಕವಿಗಳು ಜಾಣ್ಮೆಗೆ ವರ್ಣನೆ ಮಾಡ್ತಾರೆ. ಏನ್ ಕೆಲಸ ಕೊಡೋದು ನೋಡು, ನನಗೆ ರಾಜ್ಯ ಅಧಿಕಾರ ಮಾಡಿ ಮಾಡಿ ಸ್ವಲ್ಪ ಬಾಯಾರಿಕೆ ಎಲ್ಲ ಆಕಳಿಕೆ ಅದನ್ನು ತೆಗೆದು ಹನುಮಂತಿಗೆ ಕೊಡ್ತಾರೆ. ಹನುಮಂತ ಅದನ್ನು ಹೀಗೆ ಮೂಸ್ತಾನೆ. ಇವತ್ತಿಗೂ ನೋಡಿ, ಇವತ್ತಿಗೂ ನೋಡಿ, ಮಂಗ ನಾವೇನೇ ಕೊಟ್ಟು ಒಂದ್ಸರಿ ಮೂಸ್ತದೆ, ಆಮೇಲೆ ಕಚ್ಚುತ್ತದೆ. ಇದು ಮೂಸಿದ ಯಾಕೆ? ರಾಮ, ಈ ಹಾರ ನಿನ್ನ ಕೊರಳಿಂದ ಸೀತೆ ಕೈಗೆ ಬಂತು. ನಿನ್ನ ಕೊರಳಲ್ಲಿದ್ದಂಥ ಹಾರಕ್ಕೆ ನಿನ್ನ ನಾಮದ ಸುಗಂಧ ಏನಾದ್ರು ಇದೆಯಾ ನೋಡ್ಲಿಕ್ಕೆ ಮೂಸಿದ. ಇಲ್ಲ. ಕಾರ್ಯ ಮಾಡುವ ಕಚ್ಚಿದ. ಏನೋ ರುಚಿ ಇದೆಯೋ ನೋಡುವ ನೋಡಿ, ಅಲ್ಲೂ ಇಲ್ಲ. ರಾಮ, ಈ ಹಾರ ಎಷ್ಟು ದಿವಸ ನಿಮ್ಮ ಮೈ ಮೇಲಿದ್ರು ನಿನ್ನ ನಾಮದ ರುಚಿ ಇಲ್ಲ ಅಂತಂದ್ರೆ ಇದು ತನ್ನ ಬೇಡ ಎಂಬುದಾಗಿ ಆ ಹಾರವನ್ನು ಹೊರಬಿಸಾಕ್ಬಿಟ್ಟಂತೆ.